ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ಹೇಳೋಕೆ ಹೊರಟಿರುವಂಥ ವಿಷಯ ಬಂದುಬಿಟ್ಟು ಅಸಾಂಕ್ರಾಮಿಕ ರೋಗಗಳು. ಸೊ ಇವತ್ತಿನ ಜಾಗತಿಕ ಪ್ರಪಂಚದಲ್ಲಿ ಅಸಾಂಕ್ರಾಮಿಕ ರೋಗಗಳಿಗೆ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ತುತ್ತಾಗ್ತಿರುವಂಥದ್ದನ್ನು ಕಾಣ್ಬೋದು. ಸೊ ಹಾಗಾದರೆ ಅಸಾಂಕ್ರಾಮಿಕ ರೋಗಗಳು ಅಂದರೆ ಏನು, ಯಾವ್ಯಾವ ಒಂದು ಕಾಯಿಲೆಗಳು, ಅದರಿಂದ ಪರಿಹಾರ ಏನು, ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತಹ ಪರಿಹಾರಗಳನ್ನು ಕಂಡುಕೊಳ್ಬೋದು, ಮತ್ತು ಏನು ತೊಂದರೆಗಳಾಗ್ತವೆ ಅಂತ ನೋಡ್ತಾ ಹೋದರೆ, ಮೊದಲಿಗೆ ಅಸಾಂಕ್ರಾಮಿಕ ರೋಗಗಳು ಅಂತ ಹೇಳ್ತಾ ಹೋದರೆ BP ಮತ್ತು ಶುಗರ್ ಅಂತ ಹೇಳ್ತಾ ಹೋಗ್ತೀವಿ. ಸೊ BP ಮತ್ತು ಶುಗರ್ ಅಂತ ನೋಡ್ತಾ ಹೋದರೆ, BP ಒಬ್ಬ ಸಾಮಾನ್ಯ ಮನುಷ್ಯನಿಗೆ 120/80 ಇತ್ತಪ್ಪ ಅಂತಂದರೆ ಆ ಮನುಷ್ಯ ಆರೋಗ್ಯವಾಗಿದ್ದಾನೆ ಅಂತ ಹೇಳ್ಬಿಟ್ಟು. ಇನ್ನು ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಅಂತಂದರೆ 110 ಮತ್ತು 70 ಈ ರೀತಿಯಾಗಿ ಒಂದು ಸಮತೋಲಿತವಾದ ಒಂದು ಸೀಕ್ವೆನ್ಸನ್ನು ಇತ್ತು ಅಂತಂದರೆ ಅದಕ್ಕೆ BP ಅಥವಾ ಒಬ್ಬ ಸಾಮಾನ್ಯ ಮನುಷ್ಯ ಆರೋಗ್ಯವಾಗಿದ್ದಾನೆ ಅಂತಂದರೆ. ಸೊ ಇದಕ್ಕೆ BP ಜಾಸ್ತಿ ಆದರೆ ಎಷ್ಟು ಜಾಸ್ತಿ ಅಂದರೆ ಎಷ್ಟು, ಕಡಿಮೆ ಅಂದರೆ ಎಷ್ಟು ಅಂತ ನೋಡ್ತಾ ಹೋದರೆ, ಉದಾಹರಣೆಗೆ 140 ಅಥವಾ 150/90, 140/90 ಈ ರೀತಿಯಾಗಿ ಇತ್ತಪ್ಪ ಅಂತಂದಾಗ ನಾವು ಫಿಸಿಷಿಯನ್ನನ್ನು ಕನ್ಸಲ್ಟ್ ಮಾಡುವಂಥದ್ದು. ಸೊ BPಯನ್ನು ಜಾಸ್ತಿ ಇದ್ದರೆ ನಾವು ಕಡಿಮೆಯನ್ನು ಮಾಡ್ಬೋದು. ಇನ್ನು ಕಡಿಮೆ ಇತ್ತಪ್ಪ ಅಂತಂದಾಗ ನಾವು ಏನು ಮಾಡಬೇಕಪ್ಪ ಅಂತಂದರೆ ಇಮಿಡಿಯೇಟಾಗಿ ನಾವು ಫಿಸಿಷಿಯನನ್ನು ಕಡಿಮೆ ಮಾಡ್ಕೋಬೇಕು. ಅದಲ್ಲದೆ ಸಮತೋಲಿತವಾದ BPಯನ್ನು ನಮ್ಮ ದೇಹದಲ್ಲಿ ಕಾಪಾಡ್ಕೊಳ್ಬೇಕಪ್ಪ ಅಂತಂದಾಗ ನಾವು ಆಹಾರ ಪದ್ಧತಿಯಲ್ಲೂ ಕೂಡ ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ನಾವು ಅತಿ ಹೆಚ್ಚಾಗಿ ಉಪ್ಪನ್ನು ತಿನ್ನುವಂಥದ್ದು ಅಥವಾ ಉಪ್ಪಿನಕಾಯಿಯನ್ನು ಸೇವಿಸುವಂಥದ್ದನ್ನು ನಾವು ಕಡಿಮೆ ಮಾಡಬೇಕು. ಮತ್ತು ಕಡಿಮೆ ಮಾಡೋದ್ರ ಜೊತೆಗೆ ನಾವು ಫಿಸಿಷಿಯನನ್ನು ಕನ್ಸಲ್ಟ್ ಮಾಡುವಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಚಿಕಿತ್ಸೆಯನ್ನು ಪಡೆದಾಗ ನಾವು ಸಂಪೂರ್ಣವಾಗಿ BPಯನ್ನು ನಿರ್ಮೂಲನೆ ಮಾಡುವಂಥದ್ದು. ಸೊ ಎರಡನೇದಾಗಿ ನಾವು ಶುಗರ್ ಅಥವಾ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಅಂತ ಹೇಳ್ತಾ ಹೋಗ್ತೀವಿ. ಈ ಒಂದು ಸಕ್ಕರೆ ಕಾಯಿಲೆ ಯಾವ ರೀತಿಯಾಗಿ ಬರುತ್ತೆ, ಯಾವ್ಯಾವ ವಿಧಾನದ ಮೂಲಕ ಬರುತ್ತೆ ಅಂತ ನೋಡ್ತಾ ಹೋದರೆ, BP ಆಗಿರ್ಬೋದು, ಸಕ್ಕರೆ ಕಾಯಿಲೆ ಆಗಿರ್ಬೋದು, ಇದು ಕೂಡ ಒಂದು ಅನುವಂಶೀಯತೆಯ ಆಧಾರದ ಮೇಲೇನೂ ಕೂಡ ಹರಡುತ್ತೆ. ಅದಲ್ಲದೆ ನಾವು ಕಲ್ಪಿಸಿಕೊಂಡಿರುವಂತಹ ವಾತಾವರಣದ ಮೇಲೆ ಹರಡುತ್ತೆ. ಇನ್ನು ಒಂದು ನಾವು ಸೇವಿಸುವಂತಹ ಆಹಾರ ಪದ್ಧತಿಯ ಆಧಾರದ ಮೇಲೂ ಕೂಡ ನಮ್ಮ ದೇಹಕ್ಕೆ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಅಥವಾ BP ಕೂಡ ಬರುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಎಷ್ಟು ಸಕ್ಕರೆಯ ಕಾಯಿಲೆಯ ಲೆವೆಲ್ ಇರಬೇಕು ಅಥವಾ ಸಕ್ಕರೆಯ ಪ್ರಮಾಣ ನಮ್ಮ ರಕ್ತದಲ್ಲಿ ಸಕ್ಕರೆಯ ಅಂಶದ ಪ್ರಮಾಣ ಎಷ್ಟಿರಬೇಕಪ್ಪ ಅಂತ ನೋಡ್ತಾ ಹೋದರೆ, ಆಫ್ಟರ್ ಫುಡ್ 150, ಏನು ಹೇಳ್ತಾ ಹೋಗ್ತೀವಿ, ಮತ್ತು ಊಟ ಮಾಡೋದಕ್ಕಿಂತ ಮುಂಚೆ ನಮಗೆ 130, 120 ಈ ರೀತಿಯಾಗಿತ್ತು ಅಂತಂದಾಗ ನಮ್ಮ ಸಾಮಾನ್ಯ ಮನುಷ್ಯನು ಆರೋಗ್ಯವಾಗಿದ್ದಾನೆ ಅಂತ ಅರ್ಥ. ಎಬೋ 150 ಇತ್ತು ಅಂತಂದಾಗ ಅಥವಾ 160 ಇತ್ತು ಅಂತಂದಾಗ, ಇನ್ನು 149, 140 ಈ ರೀತಿ ಏನಾದರೂ ಇತ್ತು ಅಂತಂದರೆ ಇಮಿಡಿಯೇಟಾಗಿ ನಾವು ಫಿಸಿಷಿಯನನ್ನು ಕನ್ಸಲ್ಟ್ ಮಾಡಲೇಬೇಕು. ಸೊ ಅಂದರೆ ನಮಗೇನಾಗುತ್ತೆ ಅಂತಂದರೆ, ನೆಂಟರು ಅಂದರೆ ಈ ಒಂದು ಕಾಯಿಲೆಯ ನೆಂಟರು ನಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ ಅನ್ನೋ ಸೂಚನೆಯನ್ನು ನೀಡ್ತಾ ಇದೆ. ಸೊ ಇದಕ್ಕೋಸ್ಕರ ನಾವು ಏನು ಮಾಡಬೇಕಪ್ಪ ಅಂತಂದಾಗ, ಈ ಒಂದು ಸಕ್ಕರೆ ಕಾಯಿಲೆ ಇರುವಂತಹ ಮನುಷ್ಯರು ನಮ್ಮ ಆಹಾರ ಪದ್ಧತಿಯಲ್ಲಿ ಏನು ಮಾಡ್ಕೋಬೇಕಪ್ಪ ಅಂತಂದಾಗ ಬದಲಾವಣೆಯನ್ನು ಮಾಡ್ಕೋಬೇಕು. ಯಾವ ರೀತಿಯಾಗಿ ಬದಲಾವಣೆಯನ್ನು ಮಾಡ್ಕೋಬೇಕು? ಸೊ ಒಂದು, ಅತಿ ಹೆಚ್ಚಾಗಿ ರೈಸನ್ನು ಅಥವಾ ಅನ್ನವನ್ನು ಊಟ ಮಾಡುವಂಥದ್ದನ್ನು ಕಡಿಮೆ ಮಾಡಬೇಕು. ಅದಲ್ಲದೆ ಸಕ್ಕರೆಯ ಪ್ರಮಾಣವನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಬೇಕು. ಮತ್ತು ಅದಲ್ಲದೆ ನಾವು ಅತಿ ಹೆಚ್ಚಾಗಿ ವಾಯುವಿಹಾರಕ್ಕೆ ಹೋಗ್ಬೇಕು. ಅಂದರೆ ವಾಕ್ ಅಂತ ಏನು ಹೇಳ್ತಾ ಹೋಗ್ತೀವಿ, ಅದಕ್ಕೆ ಹೋಗಬೇಕು. ಅದ್ರ ಜೊತೆಗೆ ನಾವು ಫಿಸಿಷಿಯನ್ನನ್ನು ಕನ್ಸಲ್ಟ್ ಮಾಡಿ ನಾವು ಚಿಕಿತ್ಸೆಯನ್ನು ಪಡೆದಿದ್ದೀವಪ್ಪ ಅಂತಂದಾಗ ಇಮಿಡಿಯೇಟಾಗಿ ನಾವು ಸಕ್ಕರೆಯ ಲೆವೆಲ್, ನಮ್ಮ ರಕ್ತದಲ್ಲಿರುವಂತಹ ಸಕ್ಕರೆಯ ಪ್ರಮಾಣವನ್ನು ಕಡಿಮೆ ಮಾಡಬಹುದು. ಸೊ BP ಇತ್ತು ಅಥವಾ ಶುಗರ್ ಇತ್ತು ಅಂತಂದರೆ ಯಾವ ರೀತಿಯಾಗಿ ತೊಂದರೆಗಳಾಗ್ತವೆ ಅಂತ ನೋಡ್ತಾ ಹೋದರೆ, ನಮಗೆ BP ಅಥವಾ ಸಕ್ಕರೆ ಕಾಯಿಲೆ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಬಂದಿದೆ ಅಂತಂದಾಗ ಅವನು ಏನು ಮಾಡ್ತಾನಪ್ಪ ಅಂತಂದರೆ, ಅವನ ತನ್ನ ದೇಹದ ರೋಗ ನಿರೋಧಕ ಶಕ್ತಿ ಅಥವಾ ರೆಸಿಸ್ಟೆನ್ಸಿ ಪವರ್ ಅಂತ ಏನು ಹೇಳ್ತಾ ಹೋಗ್ತೀವಿ, ಅದು ದಿನ ದಿನಕ್ಕೆ ದಿನ ದಿನಕ್ಕೆ ಕ್ಷೀಣಿಸ್ತಾ ಹೋಗುತ್ತೆ ಅಥವಾ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಕಡಿಮೆ ಆಗ್ತಾ ಹೋದಂಗೆಲ್ಲ ಏನಾಗುತ್ತೆ, ನಮ್ಮ ದೇಹ ಅಥವಾ BP ಅಥವಾ ಶುಗರ್ ಬಂದಿರುವಂತಹ ಸಾಮಾನ್ಯ ವ್ಯಕ್ತಿಯ ದೇಹ ಅದು ಕ್ಷೀಣಿಸುತ್ತಾ ಹೋಗುತ್ತೆ. ಕ್ಷೀಣಿಸ್ತಾ ಹೋದಂತೆಲ್ಲ ಅನೇಕ ರೋಗಗಳಿಗೆ ತುತ್ತಾಗ್ತಾ ಹೋಗುತ್ತೆ. ಈ ರೀತಿಯಾಗಿ ಅಸಾಂಕ್ರಾಮಿಕ ರೋಗಗಳು ಏನಾದರೂ ಹೆಚ್ಚಾಗಿ ನಮ್ಮಲ್ಲಿ ಕಂಡುಬಂತು ಅಂತಂದರೆ ಈ ರೀತಿಯಾದಂತಹ ಪರಿಹಾರಗಳನ್ನು ಕಂಡುಕೊಳ್ಳೋದ್ರ ಜೊತೆಗೆ ನಾವು ಫಿಸಿಷಿಯನನ್ನು ಕನ್ಸಲ್ಟ್ ಮಾಡುವುದು ಮತ್ತು ಚಿಕಿತ್ಸೆಯನ್ನು ಕೂಡ ಬರ್ಬೋದು. ಇದರಿಂದ ಉಪಯುಕ್ತ ಆಗಿದೆ ಅಂತ ತಿಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಕೊನೆಗೊಳಿಸ್ತಿದ್ದೀನಿ. ನಮಸ್ಕಾರ.